ಅಂತೂ ರಾಜಧಾನಿಯ ಕಸದ ಸಮಸ್ಯೆ ಪರಿಹಾರ ಆಗಿದೆಯಂತೆ. ನಿನ್ನೆ ಈ ಕಸ ಸಮಸ್ಯೆ ಬಗ್ಗೆ ನಾವು ಹೇಳ್ತಾ ಇದ್ವಿ. ಎಷ್ಟು ಮಟ್ಟಿಗೆ ಸಮಸ್ಯೆ ಆಗ್ತಿದೆ, ಯಾಕೆ ಸಮಸ್ಯೆ ಆಗ್ತಾ ಇದೆ, ಬೆಳೀತಾ ಇರುವಂತ ಬೆಂಗಳೂರಿನಲ್ಲಿ ಕಸ ವಿಲೇವಾರಿನೇ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಾ ಇದೆ, ಮುಂದಕ್ಕಿದ್ದು ಹಿಂಗೆ ಬಿಟ್ಕೊಂಡು ಹೋಯ್ತು ಅಂತಂದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಈಗೇನೋ ಸಮಸ್ಯೆ ಪರಿಹಾರ ಅಂತ ಹೇಳ್ತಾ ಇದ್ದಾರೆ. ಹೆಂಗ್ ಪರಿಹಾರ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅಂದ್ರೆ ಒಂದು ಶಾಶ್ವತ ಪರಿಹಾರ ಅನ್ನೋದು ಸಿಕ್ಕಿದ್ಯಾ ಅಥವಾ ಈಗ ತಾತ್ಕಾಲಿಕ ಮಟ್ಟಕ್ಕೆ ಮಾತ್ರ ಸಿಕ್ಕಿದ್ಯಾ ಅನ್ನೋದು ಪ್ರಶ್ನೆ ಆಗತ್ತೆ. ಡಂಪಿಂಗ್ ಯಾರ್ಡ್ ಕ್ಷೇತ್ರಗಳಿಗೆ ಮುನ್ನೂರೈವತ್ತು ಕೋಟಿ ಬಿಡುಗಡೆಗೆ ಜಿಬಿಗೆ ಒಪ್ಪಿಗೆಯನ್ನು ಕೊಟ್ಟಿದೆಯಂತೆ. ಕಸ ವಿಲೇವಾರಿ ಲಾರಿಗಳಿಗೆ ಗ್ರಾಮಸ್ಥರಿಂದ ಅನುಮತಿಯನ್ನ ನೀಡಲಾಗಿದೆ. ನಗರದ ಕಸವನ್ನ ಡಂಪ್ ಮಾಡುವ ಡಂಪಿಂಗ್ ಯಾರ್ಡ್ಗಳ ವ್ಯಾಪ್ತಿಯ ವಿಧಾನಸಭಾ ಕ್ಷೇತ್ರಗಳಿಗೆ ಅನುದಾನ ಬಿಡುಗಡೆ ಮಾಡುವುದಕ್ಕೆ ಭರವಸೆ ಸಿಕ್ಕ ಹಿನ್ನೆಲೆಯಲ್ಲಿ ನಗರದ ಕಸದ ಸಮಸ್ಯೆ ಪರಿಹಾರ ಆಗಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಯಲಹಂಕ, ಮಹದೇವಪುರ, ಬ್ಯಾಟರಾಯನಪುರ, ದೊಡ್ಡಬಳ್ಳಾಪುರ, ಆನೇಕಲ್ಲು, ಯಶವಂತಪುರ ಸೇರಿದಂತೆ ಡಂಪಿಂಗ್ ಯಾರ್ಡ್ಗಳಿರುವಂತಹ ವಿಧಾನಸಭಾ ಕ್ಷೇತ್ರಗಳಿಗೆ ಒಟ್ಟು ಮುನ್ನೂರೈವತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡುವುದಾಗಿ ಜಿಬಿಎ ಆಯುಕ್ತರು ಭರವಸೆ ಹೇಳಿರುವ ಹಿನ್ನೆಲೆಯಲ್ಲಿ ಬೆಳ್ಳಹಳ್ಳಿ, ಮಿಟ್ಗಾನಹಳ್ಳಿ, ಕಣ್ಣೂರು, ದೊಡ್ಡಬಳ್ಳಾಪುರ ಡಂಪಿಂಗ್ ಯಾರ್ಡ್ಗಳಲ್ಲಿ ಕಸ ಸುರಿಯೋದಕ್ಕೆ ಕಸದ ಲಾರಿಗಳಿಗೆ ಅನುವನ್ನ ಮಾಡಿಕೊಡ್ಲಾಗಿದೆ. ಬುಧವಾರ ರಾತ್ರಿಯಿಂದಲೇ ಕಸದ ಲಾರಿಗಳು ಕಸವನ್ನ ಡಂಪ್ ಮಾಡಿ ನಗರಕ್ಕೆ ಹಿಂದಿರುಗಿದೆ. ನಗರದ ವಿವಿಧೆಡೆ ಮಸ್ಟರಿಂಗ್ ಕೇಂದ್ರಗಳಿಂದ ಕಸವನ್ನ ಡಂಪಿಂಗ್ ಯಾರ್ಡ್ಗಳಿಗೆ ಸಾಗಿಸುವ ಪ್ರಕ್ರಿಯೆ ಕೂಡ ಆರಂಭವಾಗಿದೆ. ಉತ್ತರ ಪಾಲಿಕೆ ವ್ಯಾಪ್ತಿಯಲ್ಲಿ ಕಸದ ಸಮಸ್ಯೆ ಶೇಕಡ ತೊಂಬತ್ತರಷ್ಟು ಪರಿಹಾರ ಆಗಿದೆ. ಬಹುತೇಕ ಮಸ್ಟರಿಂಗ್ ಕೇಂದ್ರಗಳಿಂದ ಕಸವನ್ನ ಸಾಗಿಸಲಾಗಿದೆ. ಕೆಲವು ಕಡೆಯಲ್ಲಿ ಬಾಕಿ ಉಳಿದಿದ್ದು ಶುಕ್ರವಾರ ವೇಳೆಗೆ, ಅಂದ್ರೆ ಈಗ ಇವತ್ತು ಸಂಜೆ ಒಳಗೆ ಎಲ್ಲನೂ ಕ್ಲಿಯರ್ ಆಗುತ್ತೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇನ್ನು ಕಸ ವಿಲೇವಾರಿಗೆ ಬಿಡದೇ ಇದ್ರೆ ಕಸವನ್ನ ತೆಗ್ಸಲ್ಲ ಅಂತ ನಿನ್ನೆ D C M D K Shivakumar ಅವ್ರು ಹೇಳ್ತಾ ಇದ್ರು. ನೀವು ಕಸ ವಿಲೇವಾರಿ ಮಾಡಕ್ ಬಿಡಲ್ಲ ಅಂತಂದ್ರೆ ನಾ ಕಸನೇ ಎತ್ತಿಸಲ್ಲ, ಕಸನ ಹಂಗೆ ಬಿಟ್ಬಿಡ್ತೀನಿ, ಆಮೇಲೆ ಅದ್ ಮೈ ಕಟ್ಕೊಂಡು ಅನೌನ್ಸು ಮಾಡಿಸ್ಬಿಡ್ತೀವಿ, ನಿಮ್ಗೇನ್ ಅನ್ಸುತ್ತೆ ಅದನ್ನ ಮಾಡಿ ಅಂತ ಹೇಳಿದ್ರು. ಬಿಜೆಪಿ ಕಚೇರಿ ಮುಂದೆ ಕಸ ಹಾಕ್ಬೇಕಾ, ವಿಜಯೇಂದ್ರ ಅವ್ರ ಮನೆ ಮುಂದೆ ಹಾಕ್ಬೇಕಾ, ಅಶೋಕ್ ಅವ್ರ ಮನೆ ಮುಂದೆ ಹಾಕ್ಬೇಕಾ ಅಂತಾನು ಕೇಳಿದ್ರು. ಆ ಕ್ಷೇತ್ರದ ಜನರೇ ಶಾಸಕರುಗಳಿಗೆ ಬಾಯಿಗೆ ಬಂದು ಉಗಿತಾರೆ, ಮೈಕ್ ಹಾಕಿ ಪ್ರಚಾರ ಮಾಡಿಸ್ತೀನಿ ಅಂತ ಡಿ ಸಿ ಎಂ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ನಾಯಕರು ಕಸ ವಿಲೇವಾರಿಗೆ ಬಿಡುವುದು ಬೇಡ, ಅವರೇ ಕಸವನ್ನ ಇಟ್ಕೊಳ್ಳಿ, ಯಾರು ಕಸ ವಿಲೇವಾರಿಗೆ ಬಿಡ್ತಾ ಇಲ್ವೋ ಅವ್ರ ಕ್ಷೇತ್ರದಲ್ಲಿ ನಂಗೆ ಕಸನೇ ತೆಗ್ಸಲ್ಲ, ಈ ಬಗ್ಗೆ ಮೈಕ್ ಹಾಕಿ ಕ್ಷೇತ್ರದಲ್ಲಿ ಪ್ರಚಾರ ಮಾಡಿಸ್ತೇನೆ, ಆಗ ಜನರೇ ಅವರಿಗೆ ಉಗಿತಾರೆ, ಯಾರ ಕಾಲನ್ನು ಹಿಡಿಯಲಾಗುವುದಿಲ್ಲ ಅಂತ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು. ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಪ್ಲೀಸ್ ಇದೊಂದ್ಸತಿ ಬಿಟ್ಬಿಡಿ ಅಂತ ಕೇಳ್ಕೊಳ್ಳೋದು, ಇದು ಮಾಡೋದೇ ಇಲ್ಲ ಅನ್ನೋದನ್ನು ಅವ್ರು ಹೇಳಿದ್ರು. ಸದಾಶಿವನಗರದ ತಮ್ಮ ನಿವಾಸದಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಕಸವನ್ನ ಎಲ್ಲಾದ್ರೂ ಒಂದ್ ಕಡೆ ಹಾಕ್ಲೇಬೇಕಲ್ವಾ, ಮೊದಲಿಂದಲೂ ಯಾವ ಸಂಪ್ರದಾಯವಿತ್ತು ಅದೇ ರೀತಿ ಮಾಡ್ಕೊಂಡು ಬರ್ತಾ ಇದೀವಿ, ಬಿಜೆಪಿ ಮತ್ತು ನಮ್ಮ ಸಮಯದಲ್ಲಿ ತೀರ್ಮಾನ ಮಾಡಿದ ರೀತಿಯನ್ನೇ ಅನುಸರಿಸಲಾಗ್ತಿದೆ. ಇನ್ನು ಯಾರು ಕಸ ಹಾಕೋಕೆ ಅವಕಾಶ ನೀಡೋದಿಲ್ವೋ ಅಲ್ಲಿ ಕಸನ ತೆಗೆಯೋದೇ ಇಲ್ಲ, ಆಗ ಜನರ ಶಾಸಕರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಾರೆ ಅಂತ ಹೇಳಿದ್ದಾರೆ. ನಾವು ಕ್ಷೇತ್ರಗಳ ಅಭಿವೃದ್ಧಿಗೆ ಹಣ ನೀಡಿದ್ದೇವೆ, ಇಪ್ಪತ್ತರಿಂದ ಮೂವತ್ತು ಕೋಟಿ ರೂಪಾಯಿಗಳು ಸೇರಿದಂತೆ ನೂರು ಕೋಟಿ ರೂಪಾಯಿ ಹಣವನ್ನು ಅಭಿವೃದ್ಧಿ ಕೊಡ್ತಾ ಬಂದಿದ್ದೇವೆ, ಬಿಜೆಪಿ ಶಾಸಕರು ಅರ್ಥ ಮಾಡ್ಕೊಳ್ಬೇಕು ಅಂತ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದನ್ನ ಕೇಳಿಸ್ಕೊಂಡ್ಬಿಡೋಣ ಬನ್ನಿ.
ಕ್ಷೇತ್ರದಲ್ಲಿ ಜನನೇ ಅವ್ರು ಉಗಿತಾರೆ.
ಅಲ್ಲಿ
ನೀವೇನಾದ್ರೂ ಮಾಡ್ಕೊಳ್ಳಿ ಸ್ವಾಮಿ, ನಾವಂತೂ ಬಿಡೋದಿಲ್ಲ.
ಬೇಡ, ಬಿಡೋದ್ ಬೇಡ ಬಿಡಿ. ಅವರು ಅವ್ರು ಇಟ್ಕೊಳ್ಳಿ. ಯಾರು ಬಿಡಲ್ಲೋ ಅವ್ರ ಕ್ಷೇತ್ರದಲ್ಲಿ ಕಸನೇ ತೆಗಿಯಲ್ಲ, ಕಸನೇ ತೆಗ್ಸಲ್ಲ ಅವ್ರ ಕ್ಷೇತ್ರದಲ್ಲಿ. ಜನನೇ ಅವ್ರು ಉಗಿತಾರೆ. ಎಲ್ಲ ಮೈಕ್ ಹಾಕ್ಬಿಟ್ಟು ಅನೌನ್ಸ್ಮೆಂಟ್ ಮಾಡಿಸ್ತೀವಿ. ಏನ್ ಕಾಲ್ ಕಟ್ಕೊಳಕ್ ಆಗ್ತದ? ಏನ್ ಬೇಕು ನಮ್ಗೆ ಗೊತ್ತಿದೆ. ಕಸ ಎಲ್ಲಾರು ಹಾಕ್ಬೇಕಲ್ಲ, ಎಲ್ಲಿ ಹಾಕ್ಬೇಕು? ಮೊದ್ಲಿಂದ ಎಲ್ಲಿ ಸಂಪ್ರದಾಯವಾಗಿ ಆಗ್ತಾ ಆಗ್ತಾ ಇದೀವೋ ಮಾಡ್ಕೊಂಡು ಬರ್ತಾ ಇದೀವಿ. ಅವ್ರ ಕಾಲದಲ್ಲಿ ತೀರ್ಮಾನ ಮಾಡಿದ್ದು, ನಮ್ ಕಾಲದಲ್ಲಿ ತೀರ್ಮಾನ ಮಾಡಿದ್ದು ಎಲ್ಲ ಇದೇನೆ. ಕೆಲವು ಡೆವಲಪ್ ಇದೀವಿ ನಾವು, ಬೇಕಾದಷ್ಟು ಕೊಟ್ಟಿದೀವಿ. ಹಂಗಂತ ಸಾವಿರಾರು ರೂಪಾಯಿ.